ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಚೇತನ್, ಹಾಗೆ ನೀವು ನೋಡ್ತಿದ್ದೀರಾ trending news YouTube channel. Guys, Sumanth ಅವರು ಚಂದನ್ ಗೌಡ್ರ ಮೇಲೆ ಆರೋಪ ಮಾಡಿದ್ರು. ಏನೇನಂತ ಮಾಡಿದ್ರು? ನನಗೆ ಆಫರ್ ಬಂದಿತ್ತು, ಚಂದನ್ ಗೌಡ್ರಿಗೆ ಆಫರ್ ಬಂದಿರಲ್ವಾ? ಅವರು ಹೋದ ವರ್ಷ ಸಾಲ ಮಾಡ್ಕೊಂಡಿದ್ರು. ನೆಕ್ಸ್ಟ್ ಒಂದು ವರ್ಷದಲ್ಲೇ ಅವರು ಹೊಸ ಬಟ್ಟೆ ಅಂಗಡಿ ತಗೋರು, ಒಂದು ನಲ್ವತ್ತೈವತ್ತು ಲಕ್ಷದ್ದು ಫಂಡಿಂಗ್ ಆಗಿರ್ಬೋದಲ್ವಾ? ನನಗೆ ಆಫರ್ ಬಂದೈತೆ ಅಂದರೆ ಅವ್ರಿಗೆ ಬಂದಿರಲ್ವಾ? ನನಗೆ ಆಫರ್ ಬಂದೈತೆ ಅಂದರೆ ಚಂದನ್ ಗೌಡ್ರಿಗೆ ಆಫರ್ ಬಂದಿರಲ್ವಾ? ಬಂದಿರಲ್ವಾ? ಇದು ಊಹೆ, ಅವ್ರಿಗೆ ಗೊತ್ತಿಲ್ಲ ಬಂದೈತಾ ಬಂದಿಲ್ವಾ ಅಂತ. ಆದರೂ ಇಷ್ಟೊಂಥರ ಆರೋಪ ಮಾಡೋರೆ. ಅದಕ್ಕೆ ಚಂದನ್ ಗೌಡ್ರು ರಿಪ್ಲೈ, ನೀನು ನನ್ನ ಮೇಲೆ ಇಷ್ಟೊಂಥರ ಆರೋಪ ಮಾಡಿದ್ಯಲ್ಲ, ಅದರಲ್ಲಿ ಎಲ್ಲಷ್ಟು ಫಿಫ್ಟಿ ಪರ್ಸೆಂಟ್ ಅಲ್ಲ ಫೈವ್ ಪರ್ಸೆಂಟು ಒಂದು ಎಲ್ಲಷ್ಟು ನೀನು ನಿಜ ಅಂತ ಸಾಕ್ಷಿ ಸಮೇತ ತೋರಿಸ್ಬಿಟ್ರೆ ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತ ಚಾಲೆಂಜ್ ಆಗ್ತಿದ್ರು ಚಂದನ್ ಗೌಡ್ರು. ಆದರೆ ಸುಮಂತ್ ಅವರು ಅದು ಇದು ಅಂತ ಹೇಳ್ತವ್ರೆ ಹೊರತು ಒಂದೇ ಒಂದು ಪರ್ಸೆಂಟ್ ಸಾಕ್ಷಿನೂ ತೋರಿಸಿಲ್ಲ. ನಾಳೆ ವಿಡಿಯೋ ಹಾಕ್ತೀನಿ ನಾಳೆ ವಿಡಿಯೋ ಹಾಕ್ತೀನಿ ಅಂತ ಹೇಳ್ತಾನೆ ಅವರೇ. ಚಂದನ್ ಗೌಡ್ರು ಅವ್ರ ಮೇಲೆ ಮಾಡಿರೋ ಆರೋಪಗಳಿಗೆ ಒಂದಷ್ಟಾದ್ರೂ ಸಾಕ್ಷಿ ಹುಡ್ಕು ಅಂತ ಒಂದು ಸ್ವಲ್ಪ ದಿನ ಟೈಮ್ ಕೊಟ್ಟಿದ್ರು. ಈಗ ಆ ಟೈಮ್ ಮುಗ್ದು ಚಂದನ್ ಗೌಡ್ರು ಕೆಂಗೇರಿ ಪೊಲೀಸ್ ಸ್ಟೇಷನಲ್ಲಿ ಸುಮಂತ್ ಮೇಲೆ ಕೇಸ್ ಫೈಲ್ ಮಾಡವ್ರೆ. ಚಂದನ್ ಗೌಡ್ರು ಸುಮಂತ್ ಅವ್ರ ಮೇಲೆ ಒಂದು ಇಪ್ಪತ್ತೈದು ಲಕ್ಷದ ಮಾನನಷ್ಟ ಮೊಕದ್ದಮೆ ಹಾಕಿದಾರಂತೆ. ಇದು ನಿಜನ ಸುಳ್ಳ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನಾನೇ ಹೇಳ್ತೀನಿ. ಅದಾದ್ಮೇಲೆ ಇದ್ರ ಬಗ್ಗೆ ಸಾಕ್ಷಿ ಇಟ್ಕೊಂಡು ಇನ್ನೊಬ್ಬ ಯೂಟ್ಯೂಬರ್ ಬಂದಿದ್ದಾರೆ. ಇವರು ಕೂಡ ಒಬ್ರು ಯೂಟ್ಯೂಬರು. ಸುಮಂತ್ ಅವ್ರಿಗೆ ಹೆಂಗ್ ಪರಿಚಯ ಆದ್ರು ಅಂದ್ರೆ, ಬಂದಿರೋ ಒಬ್ರು ಯೂಟ್ಯೂಬರು ದೇವಸ್ಥಾನನ ಎಕ್ಸ್ಪೋಸ್ ಮಾಡಿರ್ತಾರೆ. ಸುಮಂತ್ ಅವರು ಅವ್ರ ವಿಡಿಯೋ ನೋಡಿ ಮತ್ತೆ ಇವರು ಆ ದೇವಸ್ಥಾನಕ್ಕೆ ಹೋಗಿ ಎಕ್ಸ್ಪೋಸ್ ಮಾಡ್ತಾರೆ. ಅವಾಗಿಂದ ಇವರು ಪರಿಚಯ ಆಗಿರೋದು. ಇವ್ರ ಹತ್ರ ಸುಮಂತ್ ಅವರು ಏನೇನೋ ಹೇಳಿದಾರಂತೆ. ಆ ಒಂದು ಡಾಕ್ಯುಮೆಂಟ್ಸು ಈ ಒಂದು ಯೂಟ್ಯೂಬರ್ ಹತ್ರ ಇದೆ. ಸುಮಂತ್ ಅವ್ರು ಏನಾದ್ರೂ ಸುಳ್ಳು ಹೇಳಿದಾರೆ ಅನ್ನೋದು ನಿಜ ಆದ್ರೆ ಈ ಸುಳ್ಳನ್ನ ಯಾರು ಎಲ್ಲಿ ಸಿಗ್ಬೋದು, ಅವ್ರ ಹಿಂದೆ ಎಲ್ಲ ಯಾರಿದ್ದಾರೆ, ಈ ಕೆಲಸ ಮಾಡ್ತಿರೋದು ಯಾರು ಅಂತ ಎಲ್ಲ ನನ್ನ ಹತ್ರ ಡಾಕ್ಯುಮೆಂಟ್ಸ್ ಐತೆ, ಅವ್ರ ಹಿಂದೆ ಯಾರವ್ರೆ ಅನ್ನೋದು ನನ್ಗೆ ಗೊತ್ತು, ಅದನ್ನ ನಾನು ಅವ್ರು ಸುಳ್ಳು ಹೇಳಿದಾರು ಅಂತ ಪ್ರೂಫ್ ಆದರೆ ನಾನು ಹೇಳ್ತೀನಿ ಅಂತ ಹೇಳವ್ರೆ. ಈಗ ಟ್ವಿಸ್ಟ್ ಏನಪ್ಪ ಅಂದರೆ, ಸುಮಂತ್ ಅವ್ರು ಇದಕ್ಕೆಲ್ಲ ಆನ್ಸರ್ ಏನು ಕೊಡ್ತಾರೆ ಅಂತ. ಏನು ಕೊಡ್ಬೋದು? ಏ ನನಗೆ ಪೊಲೀಸವರು ನಾಳೆ ಇರಲ್ಲ ಅಂತ ಹೇಳಿದರು, ಅವ್ರು ಫೋನ್ ಮಾಡಿ ನಂಗೆ ಇರಲ್ಲ ಅಂತ ಹೇಳಿದರು, ಬಟ್ ನಾನು ರೆಕಾರ್ಡೇ ಮಾಡ್ಕೊಂಡಿಲ್ಲ. ಯಾಕಂದರೆ ನಂದೊಂದು ಐಫೋನು, ನನ್ನ ರೆಕಾರ್ಡ್ ಆಪ್ಷನ್ ಐತೆ, ಬಟ್ ಸೌಂಡ್ ಬಂದ್ಬಿಡ್ತದೆ ಅಂತ ರೆಕಾರ್ಡ್ ಮಾಡ್ಕೊಂಡಿಲ್ಲ. ನಮ್ಮ ಲಾಯರ್ಗೂ ಮಾಡಿದ್ರಂತೆ, ಬಟ್ ಅವರು ರೆಕಾರ್ಡ್ ಮಾಡ್ಕೊಂಡಿಲ್ಲ. ಹಾಂ, ಇದೇನ್ರಿ ಕೊಡೋ ಆನ್ಸರು? ನೋಡ್ರಿ, ನಾಳೆ ವಿಡಿಯೋದಲ್ಲಿ ಇದೇ ಥರ ಆನ್ಸರ್ ಬರುತ್ತೆ. ಪೊಲೀಸ್ ಸ್ಟೇಷನ್ ಹತ್ರ ಕಾಯ್ತಾ ಇದ್ದೀವಿ, ಅವ್ರು ಇನ್ನೂ ಬಂದಿಲ್ಲ ಅಂತ. ಅಂದರೆ ವೆಯ್ಟ್ ಮಾಡ್ತಿದ್ದಾರೆ ಅಂದರೆ ಕಾಲ್ ಮಾಡೇ ಇರ್ತಾರೆ. ಇವ್ರು ಕೊಡೋ ಆನ್ಸರ್, ಸುಮಂತ್ ಗೌಡ್ರು ಕೊಡೋ ಆನ್ಸರ್ ಏನಪ್ಪ ಅಂದರೆ, ನನಗೆ ಕಾಲೇ ಬಂದಿಲ್ಲ, ನನಗೆ ಯಾರೂ ಕಾಲೇ ಮಾಡಿಲ್ಲ ಅಂತ. ಇದ್ರ ಬಗ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಡೀಟೇಲಾಗಿ ಗೊತ್ತಾಗುತ್ತೆ. ನಾಳೆ ಇದ್ರ ಬಗ್ಗೆ ಮಾತಾಡೋಣ. ಚಂದನ್ ಗೌಡ್ರು ಪೊಲೀಸ್ ಸ್ಟೇಷನ್ ಹತ್ರ ಇದ್ದಾಗ ಪೊಲೀಸವರು ಸುಮಂತ್ ಅವ್ರಿಗೆ ಕಾಲ್ ಮಾಡಿದ್ರ ಮಾಡಿದ್ರ ಮಾಡಿಲ್ವಾ? ಚಂದನ್ ಗೌಡ್ರು ಸುಳ್ಳು ಹೇಳ್ತಿದಾರಾ, ಸುಮಂತ್ ಅವ್ರು ಸುಳ್ಳು ಹೇಳ್ತಿದಾರಾ? ಪೊಲೀಸ್ ಸ್ಟೇಷನ್ ಹತ್ರ ಇಷ್ಟು ಜನ ವೆಯ್ಟ್ ಮಾಡ್ತಿದ್ದಾರೆ ಅಂದಮೇಲೆ ಸುಮಂತ್ ಅವ್ರಿಗೆ ಒಂದ್ ಕಾಲು ಹೋಗೇ ಇರಲ್ವಾ? ಬನ್ನಿ ಪೊಲೀಸ್ ಸ್ಟೇಷನ್ ಹತ್ರ ಒನ್ ಅವರ್ ಲೇಟ್ ಆದ್ರೂ ಪರವಾಗಿಲ್ಲ ಬನ್ನಿ ಅಂತ. ಸುಮಂತ್ ಅವ್ರ ಹತ್ರ ಹೋಗ್ಬಿಟ್ಟು ನಾವು ನೀವು ಯಾಕೆ ಪೊಲೀಸ್ ಸ್ಟೇಷನ್ ಹತ್ರ ಹೋಗಿಲ್ಲ ಈ ಥರ ಎಲ್ಲ ಪ್ರಶ್ನೆ ಮಾಡಿದ್ರೆ ಅವರು ಆನ್ಸರು ಯಾವ ಥರ ಕೊಡ್ಬೋದು? ನಮಗೆ ನೈಟೇ ಪೊಲೀಸವ್ರು ಫೋನ್ ಮಾಡ್ಬಿಟ್ಟು ನಾಳೆ ನಾವೆಲ್ಲೋ ಬೇರೆ ಕಡೆ ಹೋಗ್ತಾ ಇದ್ದೀವಿ, ನಾಳೆ ನೀವೇನು ಬರೋದು ಬೇಕಾಗಿಲ್ಲ ಅಂತ ನಮಗೂ ಫೋನ್ ಮಾಡಿದ್ರು, ನಮ್ಮ ಲಾಯರ್ಗೂ ಫೋನ್ ಮಾಡಿದ್ರು ಅಂತ ಉತ್ತರ ಕೊಡ್ಬೋದು. ಆದರೆ ಹನ್ನೊಂದುವರೆಯಿಂದ ಅಲ್ಲಿ ಕಾಯ್ತಾ ಇದ್ದ ಚಂದನ್ ಗೌಡ್ರು ಪೊಲೀಸರು ಕಾಯ್ದೆ ಕಾಯ್ದು ಒಂದ್ಸತಿನಾದ್ರೂ ಫೋನ್ ಮಾಡಿರ್ತಾರೆ, ಫೋನ್ ಮಾಡ್ಬಿಟ್ಟು ಕರೆದಿರ್ತಾರೆ. ಅದು ಕಾಲ್ ಕನೆಕ್ಟ್ ಆಗಿದ್ಯಾ ಅಥವಾ ಇವರೇ ಎತ್ತಿಲ್ವಾ? ಪೊಲೀಸ್ ಸ್ಟೇಷನ್ ಹತ್ರ ಬಂದ್ಬಿಟ್ಟು ಎಲ್ಲರೂ ಸುಮಂತ್ಗೋಸ್ಕರ ವೆಯ್ಟ್ ಮಾಡ್ತಿದ್ದಾರೆ ಅಂದಮೇಲೆ ಸುಮಂತ್ ಅವ್ರಿಗೆ ಒಂದು ಕಾಲು ಹೋಗಿರಲ್ವಾ, ಎಲ್ಲಿದ್ದೀರಾ ಬನ್ನಿ ಅಂತ ಹೋಗೇ ಹೋಗಿರುತ್ತೆ. ಹಾಗಿದ್ರೆ ಸುಮಂತ್ ಅವರು ಬರಬೇಕಲ್ವಾ? ಹಾಗಿದ್ರೆ ಸುಮಂತ್ ಅವ್ರು ಹೇಳೋ ಪ್ರಕಾರ ಸುಮಂತ್ ಅವ್ರಿಗೆ ಒಂದು ಕಾಲು ಬಂದೇ ಇರಲ್ವಾ? ಅಥವಾ ಸುಮಂತ್ ಅವ್ರು ಸುಳ್ಳು ಹೇಳ್ತವ್ರಾ, ಅಥವಾ ಪೊಲೀಸವರೇ ಸುಮಂತ್ ಅವ್ರಿಗೆ ಕಾಲೇ ಮಾಡಿಲ್ವಾ ಇವತ್ತು? ಇದ್ರ ಬಗ್ಗೆ ತುಂಬ ಕ್ವಶನ್ಸ್ಗಳಿದ್ದಾವೆ. ಸುಮಂತ್ ಅವರು ಈ ಥರ ಎಲ್ಲ ಹೇಳ್ತಾರೆ ಅಂತ ನನಗೆ ಗೊತ್ತಾಯಿತು ಅಂದರೆ ಕಾಂಟ್ಯಾಕ್ಟ್ ಮಾಡಿ ಕೇಳಿದೆ. ಓಕೆ, ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಸಿಗ್ತೀನಿ. ತುಂಬ ಹುಳ ಬುಟ್ಟೆ ಅನಿಸುತ್ತೆ, ಜಾಸ್ತಿ ತಲೆ ಕೆಡಿಸ್ಕೊಳ್ದಲ್ಲೇ ನೆಕ್ಸ್ಟ್ ವಿಡಿಯೋ ನೋಡಿ, ಇನ್ನೂ ಕ್ಲಿಯರಾಗಿ ಉತ್ತರ ಸಿಗುತ್ತೆ.